ಈಗ ನೋಡಪ್ಪಾಜಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಆರಾಮದಿರ ತರ್ಕೋತೀರಿ, ನಾವು ಕೂಡ ಆರಾಮದೀವಿ ರೀ. ಸೊ ನೋಡ್ರಿ, ನನ್ನ ಮಗ ನನ್ನ ಹುಡ್ ಜೊತೆಗೆ ಎದ್ದು ಮಾರ್ಕೆಟಿಗೆ ಬರ್ತೀನಿ ಮಮ್ಮಿ ಅಂತ ಕೇಸಿ ರೆಡಿಯಾಗಿ ಬಂದಾನ. ಸ್ವೆಟ್ರ್ ಮ್ಯಾಗ ಐತಿ. ಯಜಮಾನ್ರಿಗೆ ಏನೋ ಮುಖಂಡರು ಸ್ನೇಹ ಮತ್ತು ಯಜಮಾನ್ರು. ಹಂಗಾಗಿ ಸ್ನೇಹನ್ ಕರೆದೆ ನಾನು, ನಡೆಯುವ ಹೋಗಿ ಬರೋಣ ಮಾರ್ಕೆಟ್ಗೆ ಅಂತೇಳಿ. ಆಕಿ ಒಲ್ಲೆ ಅಂದ್ಲು. ಏನೂ ಇಲ್ರಿ ಅನಾಮತ. ಸೊ ಯಜಮಾನ್ರಿಗೆ ಯಾಕೆ ಸುಸ್ತಾಕತ್ತೈತಿ, ಹೇ ಒಲ್ಲೆ ಹೋಗಂತಂದ್ರೆ ಅವರು. ಮತ್ತು ಅದಕ್ಕೆ ನಾನು ಹೋಗಿ ಬರ್ತೀನಿ ನೋಡ್ರಂತೆ ಸಿಟ್ಟಿ ಹೇಳ್ದೆ. ಮತ್ತೇನೂ ಇಲ್ರಿ ಕಾಯಿಪಲ್ಲೆ ಮಾಡಕ್ಕೆ, ಟಮಾಟಿ ಒಂದು ಅದ ನೋಡ್ರಿ ನಾಲ್ಕೈದು ಅಷ್ಟೇ. ಸ್ನೇಹನ ಬುತ್ತಿಗದು ಬೇಕಾ ಬೇಕಾ. ಮತ್ತು ಪಲ್ಯ ಇರ್ಲಿಕ್ಕೆ ಊಟ ಮಾಡಲ್ಲ ಯಜಮಾನ್ರು ಕಾಯಿಪಲ್ಯ. ಮತ್ತು ಕಾಳು ಪಲ್ಯ ಮಾಡಿದ್ರೆ ಇದು ಮಾಡಂಗಿಲ್ಲ. ಸೊ ಹಾಗಾಗಿ ಬರ್ರಿ, ಇವತ್ತು ನಾವು ಮಾರ್ಕೆಟ್ಗೆ ಹೊಂಟೀವಿ. ಚೀಲ ತೊಗೊಂಡು ಬಾಸ್ಕೆಟ್ ತೊಗೊಂಡು ನನ್ನ ಮಗ ಬಂದ ನನ್ನ ಜೊತೆಗೆ. ನಾ ಒಬ್ಬಕ್ಕೆ ಹೋಗ್ತೀನಿ ಬಿಡು, ನೀವು ಯಾರು ಬರಬೇಡ್ರಿ ಅಂದೆ. ನನ್ನ ಮಗ ಎದ್ದು ಬಂದು ನೋಡ್ರಿ, ಎಷ್ಟು ಮುದ್ದು ಮಗ ಅದನ. ಕಾಣ್ಟೋಪಿ ಹಾಕೊಂಡ ನೋಡ್ರಿ. ಹಾಯ್ ಮಾಡಪ್ಪಾಜಿ, ಬಲ್ಲಿ ನಾವು ಮಾಲ್ಕೆಗೆ ಹೋಗಿ ಹೋಗಮ್ಲಿ ಮನ. ಸ್ವೆಟ್ರ್ ಹಾಕೋಬೇಕಾಗಿತ್ತು, ಥಂಡಿ ಭಾಳ ಐತಿ, ಮತ್ತು ಅದಕ್ಕೆ ಕಾಣ್ಟೋಪಿ ಹಾಕಿ ನೋಡ್ರಿ. ಬರ್ರಿ ಇವಾಗ ಮಾರ್ಕೆಟ್ಗೆ ಹೋಗಿ ಬರೋಣಂತ. ನೋಡೋಣ, ನನ್ನ ಮಗ ವಿಡೋ ತೊಗೊಂಡ್ರೆ ತೊಗೊಂತಾನ, ಇಲ್ಲಾಂದ್ರೆ ಇಲ್ಲ. ಮುಂಜಾನೆ ಮುಂಜಾನೆ ಮಕ್ಕಳು ಥಂಡಿ ಬಿಡ್ತದೆ ಅಂತೇಳಿ ಮೊಕ್ಕೋತಾರ್ರಿ. ನನ್ನ ಮಗ ನೋಡ್ರಿ, ನಾ ಒಬ್ಬೇಕಕ್ಕಿನ ಮಮ್ಮಿ ನೀವು ಒಬ್ಬೇಕಕ್ಕಿ ನಿಂದ್ರು ನಾನು ಬರ್ತೀನಿ ಅಂತೇಳಿ ನನ್ನ ಜೊತೆ ಬರತ್ತ ನೋಡ್ರಪ್ಪ. ಎಷ್ಟು ಒಳ್ಳೆ ಎಷ್ಟು ಪ್ರೀತಿ ಐತಿ ನೋಡ್ರಿ ನನ್ನ ಮ್ಯಾ ನನ್ನ ಮಗನಿಗೆ. ನಮ್ಮ ಯಜಮಾನ್ರು ನಾನು ಒಬ್ಬೇಕಿನ ಎಲ್ಲಿ ಕಳ್ಸಲ್ಲ. ಅದು ಥಂಡಿ ಭಾಳ ಐತಿ. ನಿದ್ದೆ ಮಾರ್ಕೆಟ್ಲಾ.
ಮಮ್ಮಿ ನೋಡು, ಪಾನಿ ಕೊಡ್ತಾರೆ.
ಅಜ್ಜಿ ಅಜ್ಜಿ सांडली बघ. एवढा पाणी कोण सांडले मन का सांडलं पाणी? हा <laughs> त्या आजी, ए आजोबाची आजी म्हण. कोथंबीर बर, अजून काय बर. ಅವ್ರಿಗೆ ಕೊತ್ತಂಬರಿ ಸ್ವಸ್ತ ಇದ್ರೆ ತರ್ಬೇಕಂತ, ಫ್ರೀ ಇದ್ರೆ ಇಲ್ಲ. ದहा रुपये असेल तर आणू का? बर ನಡ್ರಿ. असू दे, आल्यावर द्या. ಅಯ್ಯವ್ವ, ನಡ್ರಪ್ಪ ಮಾರ್ಕೆಟಿಗೆ ಹೋಗೋಣ ಅಂತ. ನಡ್ರಿ. ಚಾವಿ ತೊಗೊಂಡೇನ್ರಿ ಗಾಡಿದು. ಗಾಡಿ ತಗೊಂಡು ಹೋಗೋಣ ಅಂತ ಸದ್ಯಕ್ಕೆ. ಇದು ನಮ್ಮ ಯಜಮಾನ್ರ ಗಾಡಿ ರೀ. ಇದು ಮನೆ ಮುಂದೆ ಹಚ್ತಾರ, ನನ್ನ ಗಾಡಿ ತೊಗೊಂಡು ಹೋಗ್ತಾರೆ. ಏ ಅಪ್ಪಾಜಿ, ಇದು ಹಿಡಿಯಪ್ಪ, ಗೇಟ್ ಹಾಕ್ತೀನಿ. ಇದು ಬಾಸ್ಕೆಟ್ ಹಿಡಿ.
ನೋಡು.
ಹ್ಞೂ ನಮ್ಮ ಗಾಡಿ ಅಲ್ಲೇ ಐತಲ್ಲ. ಹಾಗೆ ಮಾರಿ ತಗೊಂಡ ಹೊಂಟೀನಿ ರೀ, ಲೇಟ್ ಆಗುತ್ತೆ ಅಂತೇಳಿ. ತಲೆ ಪಲ್ಲಿ ಹಿಕ್ಕೊಂಡು ರೆಡಿ ಆಗಿಲ್ಲ ಏನಿಲ್ಲ. ಓ ಬಾ. ಸೊ ಬರ್ರಿ, ನಮ್ಮ ಗಾಡಿ ಇಲ್ಲೇ ಐತಿ ಮುಂದೆ. ಇಲ್ಲಿ ಹೆಚ್ಚ ನೋಡ್ರಿ.
ಮಮ್ಮಿ, ಅದು ಪೆಟ್ರೋಲ್ ಇಲ್ಲ.
ಏನಪ್ಪಾಜಿ? ಹಾಂ
ಪೆಟ್ರೋಲ್ ಇಲ್ಲ.
ಐತಂತ ಹೇಳಿದ್ರಲ್ಲ ಪಪ್ಪ. ನಾ ಅದೇ ಹೇಳ್ದೀನಿ ರೀ, ನಾ ಯಜಮಾನ್ರಿಗೆ ಕೇಳಿದೆ, ಪೆಟ್ರೋಲ್ ಗಿಟ್ರೋಲ್ ಆಗೈತೆ ನೋಡ್ರಿ, ಒಳಗೆ ತಳ್ಕೊತ ಬರ್ಬೇಕಂತೇಳಿ. ಅವರೇ ಯೂಸ್ ಮಾಡ್ತಾರೆ ಈಗ. ಇಲ್ಲಿ ಇಲ್ಲ ಐತೆ ಐತೆ ಹೋಗು, ಮಾರ್ಕೆಟ್ಗೆ ಹೋಗಿ ಬರೋಷ್ಟು ಐತೆ ಹೋಗಂದಾರ. ಹಂಗಾಗಿ ತಗೊಂಡು ಹೋಗ್ತೀನಿ. ಇಲ್ಲಿ ನೋಡ್ರಿ ನನ್ನ ಮುದ್ದು ಬಂಗಾರ, ನನ್ನ ಕಂದ <laughs> ನನ್ನ ಜೊತೆ.
ಇವಾಗ ಮಾಡ್ತಾಳೆ.
ಹ್ಞೂ ನಡ್ರಿ ಹೋಗೋಣ. ನಮ್ಮ ಗಾಡಿ ಚಾಲೂನೇ ಆಗೋಲ್ತ್ರಿ. ಯಾಕೆ ಎಷ್ಟೊತ್ತದ ಈಗ ಸರ್ಕಸ್ ಹಚ್ಚಿ ಇದು ಮಾಡತ್ತಾರ. ಆಗವಲ್ತು ನೋಡ್ರಿ ಯಾಕನ. ಅವ್ರು ಮಕ್ಕೊಂಡಿದ್ರು ಪಾಪ. ಇವೆಲ್ಲ ನಮ್ಗೇನು ಬರ್ಬೇಕು ನೋಡ್ರಿ, ನಾ ಬರೀ ಚಾವಿ ಹಾಕಿ ಚಾಲು ಮಾಡ್ಯಕ್ಕೆ ಅಷ್ಟೇ. ಅಯ್ಯಯ್ಯ, ಬರವಲ್ತ್ರಿ ಅದು ಯಾಕನ. ಇಲ್ಲಿ ಫುಲ್ ಸಂಧ್ಯಾಗ ಹಚ್ಚಿದ್ರಲ್ರಿ ಗಾಡಿನ, ಇಲ್ಲಿ ಮುಂದೆ ಕಾರ್ ಐತಿ, ಅದನ್ನ ತೆಗಿಯಕನೆ ಒಂದು ಹತ್ತು ನಿಮಿಷ ಹೋಗ್ಬಿಡ್ತು ನನಗಂತ್ರೂ. ಈ ಕಡೆ ಸರ್ಸಿ ಆ ಕಡೆ ಸರ್ಸಿ ಮೈಯಾಗ ಬೆವರ ಬಂದು ಹೋಯ್ತು. ಅದನ್ನ ಗಾಡಿ ಈ ಕಡೆ ಸರ್ಸ್ಕೊಂಡು ಮುಂದಕ್ಕೆ ತರದಾಗ, ಇಲ್ಲಿ ಮುಂದಕ್ಕೆ ತಂದ್ಮ್ಯಾಗ ಒಟ್ಟು ಗಾಡಿನೇ ಚಾಲು ಆಗಲಾಗಿತ್ತು. ಯಾರೋ ಒಬ್ರು ಹಾಲು ಮಾರಕ್ಕೆ ಬರೋರು ಹೊಂಟಿದ್ರು, ಅವರು ನೋಡಿ ಮತ್ತೆ ಇದು ಮಾಡಿದ್ರು, ಬಟ್ ಯಾಕೆ ಚಾಲೂನೇ ಆಗವಲ್ತು. ಥಂಡಿಗೆ ಅದು ತಣ್ಣಗಾಗಿದ್ದಿರ್ತದೆ ಅಂತಂದ್ರೆ ನಮ್ಮ ಯಜಮಾನ್ರು ನೋಡು ಹ್ಞೂ ಹ್ಞೂ ಚಾಲು ಮಾಡಿಕೊಟ್ರು ನೋಡ್ರಿ. ಆಯಿತು
ಬ್ರೇಕ್ ಮಾಡ.
ನಡಿ ಪಿಲು.
ಆ ಪಪ್ಪ ಸ್ಕೂಟಿ ಚಾಲು ಕರ.
ನಮ್ಮ ಪ್ರೀತಿಯ ಅಂಬಾರಿನ ಅಲ್ಲಿ ಹಚ್ಚಿ ನೋಡ್ರಿ. ಬಾ ಪಿಲ್ಲು, ಯಾಕ ಭಾಳ ತಲೆ ತಿಂತ್ರಪ್ಪ ಇದು ಸ್ಟಾರ್ಟ್ ಆಗಕ್ಕೆ. ಸೆಕೆಂಡ್ ಹ್ಯಾಂಡ್ ಐತಂತ ಈ ಥರ ಟೈಮ್ ತಗೋತಾವ ಏನೋ, ಎಲ್ಲ ಗಾಡಿನೇ ಹಿಂಗೆ ಆತಾವ. ಕಮೆಂಟ್ ಮಾಡಿ ಹೇಳ್ರಿ ನನಗೂ. ಪಾಪ ಅವರು ಎಷ್ಟು ಪ್ರಯತ್ನ ಮಾಡಿದ್ರು ಹಾಲು ಮಾರಕ್ಕದು ಹೋಗೋರು. ಕಡೆಗೆ ನಮ್ಮ ಯಜಮಾನ್ರು ಬಂದ್ಮ್ಯಾಗನೆ ಅದು ಯಾರ ಕೈಯಾಗ ಗಾಡಿ ಜಾಸ್ತಿ ಪಳಗಿರ್ತದೋ ಅದು ಅವ್ರದ್ದು ಮಾತು ಕೇಳ್ತ ನೋಡ್ರಿ, ಇಲ್ಲಿದೊಂದು ಬೇರೆದವ್ರದ್ದು ಮಾತು ಕೇಳಲ್ಲ. ಈಗ ಮಾರ್ಕೆಟ್ನ್ಯಾಗ ಬಂದ್ವಿ. ಸೊ ನೋಡ್ರಿ ಚಾಲು ಆಯ್ತು ಮಾರ್ಕೆಟ್ ಇಲ್ಲೆಲ್ಲ ಬೆಳಗ್ಗೆ ಬೆಳಗ್ಗೆ. ಟೊಮೆಟೊನು ಕೂಡ ಮಸ್ತ್ ಅದಾವ. ಫಸ್ಟಿಗೆ ಟೊಮೆಟೊ ತೊಗೊಂಡು ಬೇಡ ನೋಡಮ್, ಜರ ಒಳಗಡೆ ಹೋಗಿ ನೋಡ್ಕೊಂಬರೋಣ ಏನೇನೆಲ್ಲ ಅದಾವು ಏನೇನೇನು ಇಲ್ಲ ಅಂತೇಳಿ. ಬೆಳಗ್ಗೆ ಬೆಳಗ್ಗೆ ಫುಲ್ ಫ್ರೆಶ್ ವಾತಾವರಣ ಇರ್ತದೆ ನೋಡ್ರಿ, ಮಸ್ತ್. ಬಟಾಟೆ ಆಗ್ಯಾವ, ಬಟಾಟೆ ತಗೋಬೇಕು. ಕಡೆ ಆ ಸೈಡ್ಗೆ ಹೋಗಿ ಬರಾಗ ಇಲ್ಲಿ ತೊಗೊಂಡ್ರಾಯ್ತು. ಇಲ್ಲಿ ಅದಾವ್ರಿ ಬಟಾಟೆ ಚಂದ ಅದಾವ, ನೋಡೋಣ ಹೆಂಗೆ ಕಿಲೋ ಏನಂತೇಳಿ. ಮೌಶಿ ಬಟಾಟೆ ಕಸೆ ಕಿತಿಲ ತೀಸ್ಲಾ ಮೂವತ್ತು ರೂಪಾಯಿ ಕಿಲೋ ಅಂತ್ರಿ. ಸೊ ಬರ್ರಿ ಹಾಗೆ ಹೋಗ್ತಾ ಹೋಗ್ತಾ ನೋಡೋಣ ಅಂತ. ಪಿಲು ಕಾಗೈತೆ ಪಿಲು? ಹಾಂ ಸುಮ್ಮನೆ ನಂಗೆ ಕೂಡ ಬರತ್ತದ್ರಿ ಅದು ಅಡ್ಡಾಡ್ಕೋತ ಪಾಪ.
चलो किलो त्याला येतात तुम्ही ऑटो बघा यूट्यूब मध्ये. हम्म कधी येतो तुम्ही गांड पडतो भैया, <laughs> कधी येतो ना तुम्ही गांड पडतो. ಸೊ ಸ್ನೇಹಿತರೆ, ನೋಡಿದ್ರೆಲ್ಲ ನನ್ನ ಮಗ ಮಾಡಿರುವಂಥ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಹಾಗೇ ಇಟ್ಟಿದ್ದೀನಿ. ಅದಕ್ಕೆ ವಯಸ್ಸವ್ರೇನು ಕೊಟ್ಟಿರಲಿಲ್ಲ. ಇಲ್ಲೇ ನೀವು ನಾನು ಇಲ್ಲಿ ಇವ್ರ ದಾದಾವರಿಗೆ ಮಾತಾಡ್ಸಕತ್ತೀನಲ್ಲ, ನಾವು ಹಳೆ ಮನೆಗಿದ್ದಂಥ ಟೈಮ್ದಾಗ ಅವ್ರು ಮಾರಕ್ಕೆ ಬರ್ತಿದ್ದಿರಿ. ಒಳ್ಳೆ ರೀತಿಯಾದಂಥ ಕಾಯಿಪಲ್ಯ ತರ್ತಿದ್ರು. ನಾವು ಜಾಸ್ತಿ ಮಾರ್ಕೆಟ್ಗೆ ಹೋಗೋದಕ್ಕಿಂತ ಇವ್ರ ಬಲ್ಯಕನ ತೊಗೊತಿದ್ವಿ. ಮತ್ತು ನೋಡಿ ಮಾತಾಡ್ಸಿದ್ರು ಅವರು, ಖುಷಿ ಆಯ್ತು ನೋಡ್ರಿ ನನಗೂ ಕೂಡ. ಭಾಳ ಲಘುಟನೆ ಬಂದ್ರೆ ತಾಜಾ ತಾಜಾ ಚಲೋ ಇರುವಂಥ ಕಾಯಿಪಲ್ಯ ಸಿಗ್ತಾವೆ. ಸ್ವಲ್ಪ ಲೇಟಾಗಿ ಬಂದ್ರೆ ಮತ್ತು ಸ್ವಲ್ಪ ಬತ್ತಿದ್ವ ಸಿಗ್ತಾವೆ ನೋಡ್ರಿ. ಅವ್ರನ್ನ ನೋಡಿ ಮಾತಾಡಿಸಿ ನನಗೂ ಕೂಡ ಭಾಳ ಖುಷಿ ಆಯಿತು. ಹಾಗೆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ನೋಡ್ರಿ. ಯಾರಾದರೂ ಇವ್ರನ್ನ ಪರಿಚಯ ಹಿಡಿದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಮನೆ ಹತ್ರ ಸೊಲ್ಲಾಪುರ ಹತ್ರ ಬಂದ್ರೆ ಅವರು ನಿಮ್ಗೆ ಹಾಯ್ ಮಾಡಿದರು.
बघा,
ಹಾಂ, कळते का कन्नड बोलायला?
नुसतं कळते पण ती जीभ वळत नाही.
आम्ही बोलतो, बोलायला कळते तुम्हाला?
सगळं
बरं झालं की रिटर्न बोलायला येत नाही.
बोलते, सगळं कळतंय पण ती नाही.
मला लग्न झालं झालं की असंच झालं होतं. आधी
आता तुम्हाला
कन्नड बोलत होती ना मी, मराठी कळत नव्हतं ना.
मग कसं करतो तर आता या
आता <laughs> बोलता बोलता सिरियल सिनेमा बघत बघत शिकले.
हं. बघा, कोण येते गायच्या पोटात शिकून येतंय का?
<laughs> ओके, नाही नाही, कोण शिकून येत नसते. ಇವ ಇಲ್ಲಿ ಕಡ್ಲಿ ಪಲ್ಯ ನೋಡ್ರಿ, ನಲ್ವತ್ತು ರೂಪಾಯಿಗ ಪಾವು ಕಿಲೋ ಅಂತ. ಹಳ್ಳಿ ಊರಾಗ ಎಷ್ಟು ಚಂದ ಹಂಗೆ ಮುಂಜಾನೆ ಹೊಲಕ್ಕೆ ಹೋಗಿ ಹರ್ಕೊಂಬರ್ತಾರ. वया किती झालं? किती मावशी तुमच्या
दहा रुपये.
वया वया किती तुमची?
काय माहित आता,
माहित नाही आहे. हा, <laughs> गाव तुमची?
काय माहित, पहिली काय शाळा होती बा. माझं नाव फुलाबाई आहे.
फुलाबाई.
हा, मारती आंबाबाईची.
गाव गाव नाव असं.
हा,
बर बर.
का हो, कसं काय एवढं लिहून आमच्याकडून घ्यायला?
ए आमचं चॅनल आहे, चॅनलवर घालते मी.
हा
आमचं एक चॅनल आहे यूट्यूबचं, ह्याच्यावर टाकते मी सगळ्यांचं.
हा, माझं
आता घेऊन घेऊन जाते.
आमचं टाका तुमच्या घरी शाळेला.
<laughs>
घरी का शाळेला?
शाळेला नाहीये, यूट्यूबवर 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 मोबाईलवर.
हा, मोबाईलवर पाठवता
हा ಇಲ್ಲ ನೋಡ್ರಿ.
म्हणजे वय एवढं झालं म्हणून
हो <laughs> तुम्ही सांगितलं नाही की.
मला देण्यात काय आहे?
<laughs>
देण्यात असलं तर सांगावं.
म्हणजे
आता किती वय झालंय, साठ झालं का सत्तर झालं का ऐंशी झाले, आम्हाला काय माहीत.
असं ते डेट ऑफ बर्थ माहित नाही ना.
हा, काय पहिले आम्हाला काय शाळा शिकवली का काय?
हो तसंच असते.
आता सगळं माहित होते.
हा
पन्नास झालं, चाळीस झालं, सत्तर झालं.
<laughs> बरं झालं, चला.
मोबाईल सगळीकडे पाठवा,
हो पाठवते. चल पिलो.
मुंबई पुण्याला पाठवा, म्हणजे मुलगा आहे तिकडे ओळख.
हा सगळीकडे जाते, सगळीकडे जाते.
हा, पुण्याला म्हणजे पोरगा मोबाईलवर गेलं का ओळखत आहे.
हा बर बर चालते. त्यांनी खुश होते माझी मम्मी मोबाईलवाला रे म्हणून.
सुनबाई आहे डॉक्टर नाही, सुनबाई डॉक्टर नाही.
असं बरं झाले.
हा, मग गेला का ती ओळखत, अगं बाई माझी आई कशी काय आली म्हणजे पोरग.
मग मुलगा सुना पुण्यामध्ये आहे, तुम्ही भाजी कामा करतो.
हा,
किती वर्षापर्यंत चालू केलं?
ए पोरा मी ह्याच्यावर मी दहावी शाळा शिकली.
असं
दहावी शाळा शिकून जिल्हा परिषदेला पत्रकार होता. आता हे दोन वर्षात पुण्याला गेलाय.
असं बरं झाले, चांगला रा.
हा,
ನಲ್ವತ್ತು ರೂಪಾಯಿ ಪಾವ್ ಕಿಲೋ ನೋಡ್ರಿ, ತಗೋಬೇಕಂತ ಅನ್ಕೊಂಡೆ.
सगळीकडे पाठवा मुंबईला तर आधी, मुंबईला आधी पाठवा म्हणजे सुनबाई आहे डॉक्टर.
हो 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 सगळीकडे जाते ते.
हा, अहो का ह्या वयाची म्हातारी आली म्हणते ती बघ.
<laughs> सगळे पाहिजे की आम्हाला तुमच्यासारखं लोकच पाहिजे.
हा, आमच्या लोक तर लय आधी ओळखत ती.
चल ರೀ, ಇಲ್ಲಿ ಕಡ್ಲಿ ಪಲ್ಯ ನಲ್ವತ್ತು ರೂಪಾಯಿ ಪಾವ್ ಕಿಲೋ. ನಿಮ್ಮ ಕಡೆಗೆ ಹೆಂಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಮೂವತ್ತು ರೂಪಾಯಿಗೆ ಕಿಲೋ ಆತ ಉಳ್ಳಾಗಡ್ಡಿ. ಲಿಂಬೆ ಹಣ್ಣು ಚಂದ ಅದಾವ್ರಿ. ಏನು ತಗೋಬೇಕು ಏನು ಬಿಡಬೇಕು ಮಾರ್ಕೆಟ್ನ್ಯಾಗ ಬಂದು. ಪಾಪ ಇಲ್ಲೊಬ್ರು ಅಜ್ಜಿ ಕಡ್ಲಿ ಪಲ್ಯ ಇಟ್ಕೊಂಡು ಕೂತಾರ. ಸೊ ಹೊರಟಿದ್ವಿ ನೋಡ್ರಿ ಹೆಂಗೆ. ಅದು ಇದು ವಟಾಣಿ ಅದ, ವಟಾಣಿ ತೊಗೊಂಡ್ ಬರ್ರಿ. तुमच्या बुट्टीच्याच होते बाई. चाळीस पन्नास ग्राम.
ಅಮ್ಮ
वजन काढलं नाही ना बुट्टीचा, असंच घालतो ना. काका अजून खाली पडले आहेत दोन. माझ्याकडे घेतलं नाही का बंगारू?
ಬೆಕ್ಕು.
जरा घे हो भैया. असं करू नको रे, हा कर. ಹಸಿ ವಟಾಣಿ ನೋಡ್ರಿ ಇಲ್ಲಿ ಐವತ್ತು ರೂಪಾಯಿ ಕಿಲೋ ಅಂತಂದರು. ಇಪ್ಪತ್ತೈದು ರೂಪಾಯಿ ಕೊಟ್ಟು ನಾನು ಅರ್ಧ ಕಿಲೋನ ತೊಗೊಂಡೆ ನೋಡ್ರಿ. ಹಾಗೆ ನಾ ಸಣ್ಣಾಗಿದ್ದಾಗ ಏನೈತಪ್ಪ ಅಂತಂದ್ರೆ ಅವನ ಜೊತೆ ಕಾಯಿಪಲ್ಯ ಸಂತಿಗೆ ಹೋಗಿದ್ದು ನೋಡ್ರಿ ಸಾಮಾರ್ಕೊಮ್ಮೊಮ್ಮೆ. ಅವಾಗ ಹಿಂಗೆ ಏನಾದರೂ ಸೊಸ್ತಿದ್ರೆ ಮಾಡಿದ್ರೆ ಹಿಂಗೇನಾದರೂ ತಿನ್ನೋ ಐಟಮ್ ಟಮಾಟಿ ಗಿಮಾಟಿ ಅದೆಲ್ಲನೂ ಸಣ್ಣದು ಕೆಂಪಂದು ಹುಡುಕಿ ನಮ್ಮವ್ವ ಹಿಂಗತೆ ಗಜ್ಜರಿ ಆಗಲಿ ಸೌತೆಕಾಯಿ ಆಗಲಿ ಈಗೆಲ್ಲ ಹಳ್ಳಿನವರು ಮಾರಕ್ಕೆ ಬಂದಿರ್ತಾರೆ ನೋಡ್ರಿ. ಇವಾಗೆಲ್ಲ ಒಂದು ಹೆಚ್ಚಿಗೂ ಹಾಕಂಗಿಲ್ಲ ಮತ್ತು ಕೈನೂ ಹಚ್ಚ ಕೊಡಂಗಿಲ್ಲ, ಕಾಟ ತೂಗಿ ಕಾಟ ಕೊಡ್ತಾರೆ. ಬಟ್ ನಮ್ಮ ಹಳ್ಳಿ ಊರ ಕಡೆ ಹಂಗೆ ಇರ್ತಿರ್ಲಿಲ್ಲ ರೀ. ಅವರ ಬಾಗೊಂಡ್ರು ಅಂತೇಳಿ ಅವರ ಹೊಲ್ದಾಗ ಬೆಳೆದಂಥ ಬೆಳೆ ತರ್ತಿದ್ರು. ಹಳ್ಳಿಗೆ ಸುತ್ತಮುತ್ತ ವಾತಾವರಣದವ್ರು ಇದ್ದವ್ರು ಅದೆಲ್ಲ ಕಾಯಿಪಲ್ಯ ಮಾರ್ಕೆಟಿಗೆ ತರ್ತಿದ್ರಲ್ಲ ಫ್ರೆಂಡ್ಸ. ಅವಾಗೇನೈತಿ, ಅವ್ವ ಒಂದು ಸೌತೆಕಾಯರ, ಒಂದೆಳೆ ಗಜ್ಜರರ, ಒಂದು ಸಣ್ಣ ಟಮಾಟೆರ ತಿನ್ನಕ್ಕೆ ನಮ್ಗೆ ಕೊಡ್ತಿದ್ಲು ಅವ್ವ. ಇವಾಗ ನಾನು ಹಸಿ ಬಟಾಣಿ ತೊಗೊಂಡು ನೋಡಿರಿ, ಒಂದೆರಡು ಹಸಿ ಬಟಾಣಿನ ಸುಲಿದು ಮತ್ತು ಪಿಲ್ಯಾಗ ತಿನ್ನೋಪ್ಪ ಅಂತೇಳಿ ಕೊಟ್ಟೆ. ನನಗೆ ಅವಾಗಿಂದ ನೆನ್ಪು ಬಂದ್ಬಿಡ್ತ್ರಿ ಅವನ ಜೊತೆಗೆ ನಾನು ಕಾಯಿಪಲ್ಯಕ್ಕೆ ಹೋಗಿದ್ನಲ್ಲ, ಅದೊಂದೆಲ್ಲ ಹೇಳ್ಕೊಳಕ್ಕೆ ಭಾಳ ಖುಷಿ ಅಂತೇಳಿ ಅನ್ನಿಸ್ತೈತಿ. ಬಟ್ ಈಗ ಸಿಟಿ ಕಡೆ ಎಲ್ಲ ಇವಾಗೆಲ್ಲ ತುಟ್ಟಿದ್ದು ಬದುಕ್ರಿ, ಎಲ್ಲನೂ ಅವರು ಕೊಂಡು ಮತ್ತು ದಲ್ಲಾಳಿಗಳಗೆ ಎಲ್ಲ ಕೊಟ್ಟು ಮಾಡಿ ಅವ್ರಿಗೂ ಅಷ್ಟೊಂದೇನು ಉಳಿಯಂಗಿಲ್ಲ. ಬಟ್ ಏನೇ ಆಗಲಿ, ನಮ್ಮ ಸಣ್ಣವರಿದ್ದಾಗಿನ ಸವಿ ಸವಿ ನೆನಪುಗಳು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತಾವೆ ಒಳ್ಳೆ ನೆನೆಸ್ಕೊಳಕ್ಕೆ. ಸೊ ನಿಮಗೂ ಆ ಥರ ಮೆಮೊರಿ ಇದ್ರೆ ಹೇಳ್ರಿ. ಇಲ್ಲಿ ನೋಡಿರಿ, ನಾನು ಪಾಲಕ್ ತೊಗೊಳಕತ್ತಿದ್ನೆ, ಮೆಂತ್ಯ ತೊಗೊಳತ್ತಿದ್ನೆ ಸಾರಿ. ಇಪ್ಪತ್ತು ರೂಪಾಯಿ ಪೆಂಡ್ ಅಂತ ನೋಡಿರಿ. ಅವ್ರು ನೋಡಿ ಎಷ್ಟು ಚಂದ ಮಾತಾಡ್ಸಕತ್ತಿದ್ರು. ಈಗಿನ ಮಕ್ಳಿಗೆ ಮೊಬೈಲ್ ಬೇಕಾ ಬೇಕೇವ, ಮೊಬೈಲ್ ಇರ್ಲಿಕ್ಕೆ ನಡೆಯಂಗಿಲ್ಲ. ನಮ್ಮ ಕಾಲ್ದಾಗ ಅವಾಗೆಲ್ಲ ಎಲ್ಲಿ ತರಬೇಕು, ಏನು ಬಡ್ಕೊಂಡು ಕೆಲಸ ಮಾಡೋದು, ಹೊಲಕ್ಕೆ ಹೋಗೋದು, ಇದೇ ಆಕಿತ್ತು ನಮ್ಮದಂತೂ ಕೂಡ. ಈಗಿನ ಮಕ್ಳದ್ದು ಈಗಿನ ಮಂದಿದೆಲ್ಲ ಭಾಳ ಚಂದ ಐತಿ ಜೀವನ ಅಂತೇಳಿ ಅದೇ ಒಬ್ಬ ಮಾತು ನಡೆದಿತ್ತು. ಅವ್ರಿಗೆ ಕನ್ನಡ ಬರೋಂಗಿಲ್ಲ, ಬಟ್ ಅಂದರೂ ಕೂಡ ಅವ್ರ ಜೊತೆಗೆ ನಾನು ನನಗೆ ಗೊತ್ತಿರುವಂಥ ಅರ್ಧಂಬರ್ಧ ಮರಾಠಿ ಅಂದ್ರೆ ಮಾತಾಡ್ತೀನಿ. ಬಟ್ ಹೀಗೆ ಭಾಳ ಹೊಸಬ್ರ ಜೊತೆ ಮಾತಾಡೋಕೆ ಇರುಸು ಮುರುಸು ಅಂತ ಅನಿಸ್ತೈತಿ. ಬಟ್ ಅವರು ಪ್ರೀತಿಯಿಂದ ಒಂಥರ ಈ ಥರ ಆತ್ಮೀಯತೆಯಿಂದ ಮಾತಾಡಿಸ್ತಾರೆ ನೋಡಿರಿ. ಅವ್ರಿಗೆ ಮೊದಲೇ ಹೇಳ್ಬಿಡ್ತೀನಿ, ನನಗೆ ಮರಾಠಿ ಅಷ್ಟು ಬರಲ್ಲ, ಎಲ್ಲಾದರೂ ತಪ್ಪಿದ್ರೆ ಖಂಡಿತವಾಗ್ಲೂ ನನಗೆ ಹೇಳ್ರಿ ಅಂತೇಳಿ. ಆಗಲೇ ಒಬ್ರು ಅಜ್ಜಿನೂ ಅಂತಂದ್ರೆ, ಯಾರೂ ಹೋಟೆಲಿಂದ ಬರತ್ನ್ಯಾಗ ಕಲ್ತು ಬಂದಿರಂಗಿಲ್ಲ ಅಂತೇಳಿ ಕೇಸಿ ಮಾತಾಡಿಸಿದ್ರು. ಭಾಳ ಖುಷಿ ಅಂತ ಅನ್ನಿಸ್ತೈತಿ. ವಯಸ್ಸಾದವ್ರು ಅದೆಲ್ಲರೂ ಕೂಡ ಇರ್ತಾರಲ್ಲ, ನಾನು ಎಲ್ಲರ ಜೊತೆಗೆ ಸಾಕಷ್ಟು ಪಟ್ಟಂತ ಬೆರೆತು ಬಿಡ್ತೀನಿ. ಆದ್ರೆ ಒಬ್ಬೊಬ್ಬರು ಸ್ವಭಾವ ಬೇರೆ ಬೇರೆ ಇರ್ತೈತಲ್ಲ, ಎಲ್ಲೂ ಎಲ್ಲರೂ ಒಂದೇ ಥರ ಇರೋಂಗಿಲ್ಲ. ಹಂಗಂತೇಳಿ ಈ ಇಂಥವ್ರ ಜೊತೆಗೆ ನನಗೆ ಭಾಳ ಖುಷಿ ಅಂತ ಅನ್ನಿಸ್ತೈತಿ. ಇಪ್ಪತ್ತು ರೂಪಾಯಿ ಕೊಟ್ಟು ಮತ್ತು ಮೆಂತ್ಯ ಪಲ್ಯ ತೊಗೊಂಡೆ. ಹದಿನೈದು ರೂಪಾಯಿ ಕೊಡ್ರಿ ಅಂತಂದೆ. ನಮ್ಗೆ ಎಲ್ಲ ಗಿಟ್ಟಂಗಿಲ್ಲವ, ಎಲ್ಲನೂ ಕೊಂಡ ತರಬೇಕು, ಆದ್ರೆ ಏನು ಭಾಳ ಸಿಗಂಗಿಲ್ಲ ಅಂತ ಹೇಳಕತ್ತಿದ್ರು. ಹಾಗೆ ಮಾತು ಮಾತು ಮಾತಾಡಕತ್ತಿದ್ವಿ ನೋಡಿರಿ. ಆವಾಗಿಂದ ಬೇಷಿತ್ತವ ಮಾರ್ಕೆಟ್ ಹಂಗೆ ಹಿಂಗೆ ಅಂತ ಹೇಳಕತ್ತಿದ್ರು ಅವರು. ಸೊ ನೋಡ್ರಿಪ್ಪ, ಕಾಯಿಪಲ್ಯ ಮಾರ್ಕೆಟಿಗೆ ಬಂದಿರೋಂಥ ವಿಡಿಯೋ ನನ್ನ ಮಗನೂ ಕೂಡ ತೊಗೊಂಡಿದ್ದಾನ. ಖಂಡಿತವಾಗಲೂ ಅವನ ಎಫರ್ಟ್ಗೆ ಒಂದು ಲೈಕ್, ಶೇರ, ಕಮೆಂಟ ಮಾಡಿರಿ. ಕರಿಬೇವು ತೊಗೊಂಡ್ ಬರ್ರಿ ಸದ್ಯಕ್ಕೆ. ಆ ಕಡೆ ಬಾಲು ಐತೆ ಬಾ ಮುಂದೆ. ಕೊತ್ತಂಬರಿ ನೋಡ್ರಪ್ಪ, ಯಪ್ಪ ಎಷ್ಟು ದೊಡ್ಡದೈತೆ, ಎಲ್ಲ ಹೈಬ್ರಿಡ್ ಕೊತ್ತಂಬರಿ. ಭಯ ಕಡಿಪತ್ತಿದ್ಯಾ? ಪಾಂಚ್ ರೂಪಾಯಿ ಸದ್ಯಾ? ಹ್ಞೂ ದ್ಯಾ. ಐದು ರೂಪಾಯ್ದು ನೋಡ್ರಿ ಇದು ಕರಿಬೇವ. ಘಮ ಘಮ ಅನ್ನಕತ್ತದ, ಜವಾರಿ ಐತಿ ಕರಿಬೇವು. ಚಾಳಿಸ್ ರೂಪಾಯಿ ಪಾವು ಕಿಲೋ ಭೆಂಡಿ.
चाळीसला पाव भेंडी आहे बघा.
ಬರ್ ಬರ್ ಹಸಿದೆ ದ್ಯಾ. ಇಪ್ಪತ್ತು ರೂಪಾಯ್ದು ನೋಡ್ರಿ ಬೆಂಡೆಕಾಯಿ ತೊಗೊಂಡೆ ನಾನು ಸದ್ಯಕ್ಕೆ.
का महाग लावले, स्वस्त लावले.
ಇಪ್ಪತ್ತು ರೂಪಾಯಿ ನೋಡ್ರಿ ಬೆಂಡೆಕಾಯಿ. ಕೊತ್ತಂಬರಿ ಹದಿನೈದು ರೂಪಾಯಿಗೆ ಒಂದು ಹತ್ತು ನೋಡ್ರಿ ಪೆಂಡಿ. ಒಂದ ತೊಗೊಂಡಿನಿ, ಬೇಕಿದ್ರೆ ಅಂಟಿ ನಾನು ಶೇರ್ ಮಾಡ್ಕೊತೀವಿ. ದರ ಎಲ್ಲ ಸ ತುಟ್ಟಿನ ನೋಡ್ರಿ ಕಾಯಿಪಲ್ಯ ಯಾವುದು ಸಸ್ತಿಲ್ಲ. ಇನ್ನು ಟಮಾಟಿ ತೊಗೋಬೇಕು ನೋಡ್ರಿ. ಅಪ್ಪಿಲ್ಲ ಅದು ಪಿಶ್ವಿ ತಗೋ ಅಪ್ಪಾಜಿ, ಅದು ತಗೋ, ಅದು ಅದು ಹ್ಞೂ ಹಿಡ್ಕೊ. ಅವನಿಗೆ ಹಾಡ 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 ಹತ್ತಿದ್ರಿ ಅವನಿಗೆ. ಹಿಡ್ಕೊ ಅದನ್ನ, ಹಿಂಗತ್ತೆ ಹಿಡ್ಕೊ, ತೊಗೊಳನ್ ಬಾ ಅಲ್ಲಿ ಮುಂದೆ. ಸೊ ಬರ್ರಪ್ಪ ಹೋಗೋಣ, ನಮ್ಮ ಚೀಲನೂ ತುಂಬಿತ್ತು. ಬಾ ಮತ್ತೆ ಅಲ್ಲಿ ಎಲ್ಲಿ ಮುಂದೆ ಕಾಣ್ತಾವ ನೋಡೋಣ, ತೊಗೊಳೋಣ ಸ್ಟ್ರಾಬೆರಿ. ಅವ್ನಿಗೆ ಸ್ಟ್ರಾಬೆರಿ ಬೇಕತ್ರಿ, ಇಲ್ಲೆಲ್ಲಿ ಸಿಗ್ಬೇಕು ಸ್ಟ್ರಾಬೆರಿ ನೋಡ ನಿಂದರು. ಟಮಾಟೆಗ್ಯೂ ಟಮಾಟೊ ಟಮಾಟೊ कसं मावशी?
जरा घे टाका. हे चाळीस रुपये किलो आहे बघ. डबू आहे बघा पाय. हे बघा.
चाळीस रुपये किलो टमाटी.
ही चाळीस ते तीस.
वीस तीस करून द्या.
नाही.
द्या द्या, एक किलो घेते.
पस्तीस द्या. भवानीच्या पार तुमची इच्छा आहे भवानी.
नको नको, तीस को द्या. इकडं चांगलं आहे का इकडं चांगलं आहे?
हा बघा कुठं तुम्हाला परवडेल ते घ्या. हा.
ತೊಗೊಳನ್ ಬಿಡ್ರಿ ಇಲ್ಲೇ ಪಾಪ. ಒಂದು ಕಿಲೋ ಟಮಾಟಿ ನೋಡ್ರಿಪ್ಪ, ಒಂದು ಕಿಲೋ ಟಮಾಟಿ ತೊಗೊಳತ್ತೀನಿ ಮೂವತ್ತು ರೂಪಾಯಿಗೆ ಮಾಡಿ. ದರ ಕನ್ನಡ येतं का मावशी तुम्हाला?
नाही येत होत कळत की पण येत नाही.
कसं झालंय? बरोबर झालं का एक किलो?
जास्त आहे म्हणून तुम्हाला.
टाका हो, टाका की अजून एक.
आमच्या काय घरचं नाही, आम्ही विकत निघतो. हा हे घ्या.
ह्याच्यात घालून द्या.
भेंडी कशी किलो? भेंडी तीस, दोडका पंचवीस, ढबू वीस, कारले वीस, घेवडा वीस.
ते कसं मावशी?
वीस रुपये पाव.
ಇಪ್ಪತ್ತು ರೂಪಾಯಿ ಪಾವು ಕಿಲೋ ಅಂತ ನೋಡಿ ಚಳಂಬ್ರಿಕಾಯಿ.
हो का?
ದ್ಯಾ ಯವ್ವ, ಇದನ್ನ ಡಿಕ್ಕೆ ಗಿಡಂಬ್ರಿ ಟಮಾಟೊ, ಯಾಕಂದ್ರೆ ಚೀಲ ತುಂಬೈತಲ್ಲ, ರೊಕ್ಕ ತೆಗೆದು ಕೊಡ ಮೌಶಿ. ಈ ಆ ನಡಿ ಹೋಗೋಣಪ್ಪ ನಡಿ. ಒತ್ತಾಗೆ ಮತ್ತೆ ದೀದಿಗೆ ಪಪ್ಪಗ ಡಬ್ಬಿ ನಾಷ್ಟ ಮಾಡ್ಕೊಡ್ದಿಲ್ಲ, ನಾವೇನಿಬ್ರು ಮನ್ಯಾಗ ಇರ್ತೀವಿ ನಡ್ರಿ. ಚಳ್ಳಂಬ್ರಿಗೆ ತೊಗೋಬೇಕಂತ ಅನ್ಸ್ಕೊಂಡಿನ್ರಿ, ಆದ್ರೆ ರೊಕ್ಕ ಎಲ್ಲ ಖಾಲಿ. ಐದು ಅಂದ್ರೆ ಐದು ರೂಪಾಯಿ ಉಳ್ದಾವು. ಮತ್ತು ನೆಕ್ಸ್ಟ್ ಟೈಮ್ ಬಂದಾಗ ನೋಡಿದ್ರೆ ಆಯ್ತು ಅಂತೇಳಿ. ಬರ್ರಪ್ಪ ಈಗ ಇಷ್ಟೆಲ್ಲ ತೊಗೊಂಡು ಹೋಗೋಣ ಅಂತ. ಹಿಡ್ಕೊ ಇದನ್ನ.
ಮಮ್ಮಿ.
ಹ್ಞೂ ಹ್ಞೂ ಇಲ್ಲೋ ಪಿಲ್ಯ.
ತಗೋ ಇದನ್ನ, ಇದನ್ನ ಹಿಡ್ಕೋ, ಇದನ್ನ ಹಿಡ್ಕೋರಲ್ಲ ಒಲ್ಲಿ. ನೋಡ್ರಿ ಎಷ್ಟು ಶಾಣೆ ಅದನಲ್ಲ, ಅಟ್ಟು ಹುಚ್ಚತ್ತ ನಮ್ಮ ಹುಡುಗ. ಬಾ ಒತ್ತಾಗೈತ್ರಿ, ಹೋಗೋಣಂತೆ ಸದ್ ಪಟ್ಟತ್ ಮನೆಗೆ ಹೋಗಿ ನಾಷ್ಟ ಪ್ರಿಪ್ರೇಷನ್ ಮಾಡಮಂತಿ. ಸದ್ಯಕ್ಕೆ ನಮ್ಮ ಗಾಡಿ ಬಾಜುಕೊಂದು ಗಾಡಿ ಐತ್ರಿ, ತೆಗ್ದಾರ ಚಲೋ ಐತೆ ನಮಗೆ ಗಾಡಿ ಸರ್ಸೋಣಕ. ನನ್ನ ಮಗಳು ನೋಡ್ರಿ ಈಗ ಅರ್ಬಿ ಎಲ್ಲ ಒಗೆದಿದ್ನೆಲ್ಲ ಇಸ್ತ್ರಿ ಹೊಡ್ಯಾಕ ಕೊಟ್ಟು ಬರಕೊಂಟ ಕೊಟ್ಟು ಬಾವು ಪಟ್ಟತ್ ಟಮಾಟಿ ಚಲೋ ಹಿಡಿಯಕತ್ತಿ. ಪಪ್ಪ ಇದ್ದಾರಿಲ್ಲ ಏನು ಒಳಗೆ ಮುಕ್ಕೊಂಡ್ರ? ಅವ್ರೇನು ಹೇಳಕ್ಕೆ ಬರಲ್ರಿ, ಮತ್ತು ಮುಕ್ಕೊಂಡ್ರು ಮುಕ್ಕೊಂಡಿದ್ದಾರ. ಥಂಡಿ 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 ಅಂತ ಕೊಂಡಿರ್ತಾರೆ ನೋಡ್ರಿ ಅವರು. ನನ್ನ ಮಗ ಮ್ಯಾಗ ಹೋದನ್ರಿ ಪಟ್ಟ ದೇಶಿ. ಸೊ ಟಮಾಟಿ ಪಿಶ್ವಿ ಸೆಪ್ರೇಟ್ ತೊಗೊಂಡೀನಿ. ಈ ಟಮಾಟಿ ಪಿಶ್ವಿ ಹಿಡಿಸ್ನಿ. ಪಾಪ ಮೈ ತಗೊಂಡ್ರಿ ಇಲ್ಲ?
हा.
ನಡ್ರಿ ಪಟ್ಟತ್ ನಾಷ್ಟ ಮಾಡೋಣ, ಗೊತ್ತಾಗೈತಿ. ಇದೊಂದು ಹಿಡಿಯವ ಆ ಪಿಲ್ಲೆ ನೋಡಿ ಎಲ್ಲ ಟೋಪಿ ಗೀಪಿ ನನ್ನ ಕೈ ಕೊಟ್ಟು ರೈಟೇ ಅದಾವ. ಅಂತ ಇಂತು ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಲೆ ತೊಗೊಂಡು ಬಂದ್ವಿ ನೋಡ್ರಿ. ಅವ ಮಗ ಈಕಿ ತೊಗೊಂಡು ಹೊಂಟಳು dub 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 ಬಾ ಅಂದ್ರೆ ಬರಲಿಲ್ಲವ. ನನ್ನ ಮಗ ಹೆಂಗೈತಿ ನನ್ನ ಜೊತೆಗೆ ಬರಕತ್ನಂದ್ರೆ ನಮ್ಗೇನು ಕಡಿಮೆ ಇಲ್ಲ ನೋಡ್ರಿ. ನಡಿ, ಅದೇನು ಮಾಡತ್ತಿ ಬಾ ಲಕ್ಷ್ಮೀ. ಲಕ್ ಯಾರು ನೋಡ್ತಾಳಣ್ಣ ಇಟ್ಲಾಗೆ ಏನು ಹೊತ್ತೆ ಹೊಂಟಿಲ್ಲ ಇನ್ನಾಕೀಗ? ಆರಾಮಿಲ್ಲ? ಯಾನ್ ಯಾನ್ ತ್ರಾಸ ಕೊಟ್ರಿ ಬಿಚಾರಿಗ? ಹಾ
ನೆಗಡಿ ಕೆಮ್ಮ.
ಲಕ್ಷ್ಮೀ ಕೋತಂಬರಿ ತರಕ್ ಹೇಳಿದಣ್ಣ ಮಮ್ಮಿ, ಒಂದು ಸೂಟ್ ತಂದಿದ್ದ ಇಬ್ರು ನಿಮ್ಮ ನಿಮ್ಮ ಅದ್ರೊಳಗೆ. ಇಡಪ್ಪ ಕಟ್ ಮಾಡಿ ನೀನೇ ಮಾಡಿ ನಿಮ್ಮ ನಿಮ್ಮ. ಇಲ್ಲ ಅಣ್ಣಾರಾವ್ ಕೂತಾರ್ರಿ ಇಲ್ಲಿ, ಕೊತ್ತಂಬರಿ ನಿಮ್ಮ ನಿಮ್ಮ ಹಂಚಬಲ್ ಮಾಡ್ಕೊಡ್ತಾರ್ರಿ. ದವಾಖಾನೆ ಹೋಗಿ ಬಂದಿಲ್ಲ ಅಣ್ಣ? ಅಲೆ ಅಲೆ
पिल्या.
ಹಂಚಪಲ್ಸಲ್ಲೇ ಕೊತ್ತಂಬರಿ ಮದೆ.
बहीण भाऊ, बहीण भाऊच आहे. काही खरं नाही. बहीण भाऊच.
ಎಟ್ ಎಟ್ ಭಾರಿ ಯಾವ್ದಾರು ಕೊಡ್ರಿ.
ಎದರ ಕೊಡ್ರಿ ಎದಗಾರ.
ಎಟ್ ಭಾರಿ ಅದಲ್ಲ ಕೊತ್ತಂಬರಿ ಹಂಚಪಾಲ.
बहीण भाऊ, बहीण भाऊ, बहीण भाऊ, बघ ना आता एका आईच्या पोटात जन्म ना,
आईला आईला बहिणीला हंचपाल दिले.
एका आईच्या पोटातून निघून सुद्धा पाल
हम्म होय असंच असते की मग जवानीमध्ये आले ते, आत्ता नाही काल नाही काय
कसं ग बाई. प्रसाद
कसची असं बरं झाले.
अंगठी दिली आता. पिल्लूला दे, पिल्ले दे रे योगी धर.
ए पिलू इकडे ಬಿಚಾರಿ ಝೋಪ್ಲಿ ಏ ಪಿಲು
ते गोळ्याच लागतंय ना तिला, कधी कधी लागतंय, कधी कधी नाही.
ಆಗ ಬಂದಿಲ್ಲ ನೋಡ್ರಿ, ಬದ್ಲಾಸ್ಕೊಂಬರ್ರಿ.
हम्म, आता ते झाड पूर्ण झालं जायचं की आता.
ಹಾ ಮ ನೋಡಿದ್ರಲ್ಲ ಫ್ರೆಂಡ್ಸ, ಹೋಗತ್ನ್ಯಾಗ ಆಂಟಿ ಕೊತ್ತಂಬರಿ ತೊಗೊಂಬ ಅಂದಿದ್ರು, ಸ್ವಸ್ತಿತ್ತಪ್ಪ ಅಂತಂದ್ರೆ ಹದಿನೈದು ರೂಪಾಯಿಗೆ ಒಂದು ಪೆಂಡೆ ಅಂತನ. ಮತ್ತು ನನಗೋದು ಭಾಳ ಹಾಕಿತ್ತು, ಪೆಂಡಿ ದೊಡ್ಡದಿತ್ತು ಕೊತ್ತಂಬರಿದು. ಸೊ ಹಾಗಾಗಿ ಇಬ್ಬರು ಅರ್ಧ ಅರ್ಧ ತೊಗೊಂಡ್ರಾತಂತೇಳಿ ಅಣ್ಣ ಇದ್ರು. ಲಕ್ಷ್ಮಿಯರ ಯಜಮಾನ್ರು ನೋಡ್ರಿ, ಈ ಆಂಟಿಯ ದೊಡ್ಡ ಮಗ. ಇವ್ರು ನನಗೆ ಸಂಬಂಧಿಕರನ್ನೇ ಆಗ್ತಾರ. ನಮ್ಮ ನೆಗೆಣ್ಣೆ ದೀಪಕ್ಕ ಅದಾಳ ನೋಡ್ರಿ, ದೀಪಕ್ಕ ಅವರ ಕಾಕು ಆಗ್ಬೇಕು ಇವರು, ಚಿಕ್ಕಮ್ಮ ಆಗಬೇಕು. ಸೊ ಹಾಗಾಗಿ ದೀಪಕ್ಕ ನನಗೆ ಅಕ್ಕ ಆದ್ರೆ ಅವ್ರಿಗೆ ಇವರು ಕಾಕು ಆದ್ರೆ ನನಗೂ ಆಂಟಿನೇ ಆಗ್ತಾರಲ್ಲ. ಸೊ ಹಾಗಾಗಿ ರಿಲೇಷನ್ದೊಳಗೆ ಇವರು ನನಗೆ ಅವ್ವ ಆಗ್ತಾರೆ, ನಾ ಮಗಳು ಆಗ್ತೀನಿ, ಇವ್ರು ಅಣ್ಣ ಆಗ್ತಾರೆ ನೋಡ್ರಿ. ಲಕ್ಷ್ಮಿ ಬರ್ತಾಳಲ್ಲ ಮ್ಯಾಗ, ಅವಾಗ ಏನಾದ್ರು ತೊಗೊಂಡು ಬರ್ತಾಳೆ. ಲಕ್ಷ್ಮಿಯರ ಯಜಮಾನ್ರು ನೋಡ್ರಿ ಇವರು. ಇದೇ ಫಸ್ಟ್ ಟೈಮ್ ಅಂತ ಅನ್ಕೋತೀನಿ ನಮ್ಮ ವ್ಲಾಗ್ದಾಗ ಇವರು ಕಾಣಿಸ್ಕೊಂಡಿರುವಂಥದ್ದು. ಇಷ್ಟೆಲ್ಲ ತೊಗೊಂಬಂದೀನಿ ರೀ ಕಾಯಿಪಲ್ಲೆ. ಇದು ದೀಡ್ನೂರು ರೂಪಾಯಿ ಐತಿ ನೋಡ್ರಿ, ದೀಡ್ ಒಂದು ನೂರ ಎಪ್ಪತ್ತು ರೂಪಾಯ್ದೇನು ಎಷ್ಟು ಐತಿ. ಏನಿಲ್ರಿ, ಎರಡು ಕಿಲೋ ಬಟಾಟಿ ತೊಗೊಂಡಿನಿ, ಕೊತ್ತಂಬರಿ, ಕರಿಬೇವು, ಇದೊಂದು ಅರ್ಧ ಕಿಲೋ ಇದು ತೊಗೊಂಡೀನಿ ರೀ ವಟಾಣಿ, ಆಮೇಲೆ ಒಂದು ಪಾವು ಕಿಲೋ ಬೆಂಡೆಕಾಯಿ, ಮತ್ತು ಪುದೀನ, ಪಾಲಕ್, ಮೆಂತ್ಯ ಪಲ್ಯ, ಮತ್ತು ಟಮಾಟಿ. ಇಷ್ಟ ನೋಡ್ರಿ. ಇಷ್ಟಕ್ಕನೇ ಇಷ್ಟು ರೊಕ್ಕ ಹೋಯಿತು. ನನಗಂತೂ ನಂಬಕನೇ ಆಗಂಗಿಲ್ಲ ಒಂದೊಂದು ಸರಿ. ಕೈಯ ನೋಡಿದ್ರೆ ರೊಕ್ಕ ದೀಡ್ನೂರು ರೂಪಾಯಿ ಅಂತ ಅನ್ನಿಸ್ತಾವು. ಕಾಯಿಪಲ್ಲೆ ಅಂತೂ ಏನೂ ಇಲ್ಲ, ಇಷ್ಟೇ. ಇನ್ನ ನೋಡಿದ್ರೆ ಇನ್ನೂ ಭಾಳ ತೊಗೊಂಬರ್ಬೇಕಂತ ಅನ್ಕೊಂಡೆ, ಹೊತ್ತಾಗತ್ತಂತ ಹಂಗ ಬಂದೆ. ಯಜಮಾನ್ರಿ ನಷ್ಟ ಅದು ಮತ್ತು ಮಾಡ್ಕೊಟ್ರಾತು ಅಂತ ಹೇಳ್ಕೇಸಿ ಅವರು ಹೋಗಂದ್ರೆ ಒಲ್ಲೆ ಅಂದ್ರಲ್ಲ, ಗಾಡಿನ ಭಾಳ ತನ ಅಲ್ಲಿ ಟೈಮ್ ಹಿಡಿದು ಬಿಡ್ತು ಚಾಲು ಮಾಡಕ. ಸೊ ಹಾಗಾಗಿ ಮತ್ತೆ ಹೋಗಿ ತೊಗೊಂಬಂದೆ. ಅವ್ರಿಗೆ ಟೈಮ್ ಆಗೈತ್ರಿ, ಚಾವಿ ಒಯ್ಯೋದೈತಲ್ಲ ಹಂಗಂತೇಳಿ ಮತ್ತೆ ಹೋದ್ರು ಅವರು. ಮತ್ತು ನೆನ್ನೆ ಫೋನ್ ಹಚ್ತೆ, ನೀನು ಹಂಗೆ ಹೋದೆ ಅಂತೇಳಿ ಬರ್ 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 ಹೋದ್ರು ಅವರು. ಅವ್ರಿಗೆ ಯಜಮಾನ್ರಿಗೆ ಯಾವಾಗಲೂ ಕೂಡ ಅಷ್ಟೇ ರೀ, ಒಟ್ಟು ಅವ್ರು ಮಾಡೋ ಕೆಲಸ ಅವರು ಮಾಡ್ಬಿಡ್ಬೇಕು. ಯಾರ ಕಡೆಯಿಂದ ಬಳ ಮಾಡಿ ತೋರ್ಸೋಣಕ್ಕೆ ಯಜಮಾನ್ರಿ ಇಷ್ಟಪಡಂಗಿಲ್ಲ. ಹೊರಗಿನ ಕೆಲಸ ಅಂತೂ ಏಕ್ ನಂಬರ್ ಅದ ರೀ. ಮನಿದಾದ್ರ ಪರವಾಗಿಲ್ಲ, ಯಾಕೆ ಹೆಂಗೆ ಯಾಕೆ ಮಾಡಲಕ್ಕ ಏನ್ ದಕ್ಕಿಸ್ಕೊಂತ ಅಂತಾರ. ನಾನೇನಂತೀನಿ, ಹೊರಗಿಂದು ಮಾಡಬೇಕು, ಮನಿದು ನೋಡ್ಕೋಬೇಕು, ಹೌದಿಲ್ರಿ? ಬರೀ ಅದೇ ಮಾಡಿದ್ರ ನಮಗೆ ಹೆಂಗೆ ಆಗ್ತೈತಿಲ್ಲ ಮನ್ಸಿಗೆ, ಇವ್ರದ್ದು ಇದೇ ಅದಪ್ಪ ಬ್ಯಾರೆ ಕಲೆ ಇವ್ರು ಇಟ್ಟ ಮಾಡ್ತಾರ ಅನ್ನಂಗೆ ಅನ್ಸ್ಬಿಡ್ತೈತಿ ನಮಗಂತ್ರ. ಮಾಡ್ತಾರ, ಬಟ್ ನಮ್ಮ ಟೈಮಿಗೆ ಅದು ಆಗಂಗಿಲ್ಲ ಯಜಮಾನ್ರ ಕೆಲಸ. ಸೊ ಹಂಗಂತೇಳಿ ಅವ್ರನ್ನೇನೋ ಬೈಕೊಳಕತ್ನಂತ ಅನ್ಕೊಳಕ್ ಹೋಗ್ಬೇಡ್ರಿ. ಬಟ್ ಒಬ್ಬೊಬ್ರ ಸ್ವಭಾವ ಇರ್ತದಲ್ಲ, ಹೊರ್ಗಿನ ಮಂದಿಗೆ ಗೊತ್ತಾಗಲ್ಲ. ಒಂದ್ ಒಬ್ಬ ಗಂಡಸಿನ ಸ್ವಭಾವ ಏನಂತ ಐತ್ಲ, ಅದು ಮನೆನವ್ರಿಗೆ ಗೊತ್ತಿರುತ್ತ. ಅದ್ರಾಗ ತಾಯಿಗೆ ಅಕ್ಕ ತಂಗರಿಗೆ ಗೊತ್ತಾಗಲ್ಲ, ಮೇನ ಹೆಂಡತಿ ಗೊತ್ತಿರ್ತದ ಗಂಡ ಹೆಂಗಂತೇಳಿ. ಎಲ್ಲರ್ಕಿನ್ನ ತಾಯಿಕಿನ್ನ ಹೆಚ್ಚಿಗೆ ಹೆಂಡತಿ ಗೊತ್ತಿರ್ತದ. ತಾಯಿ ಏನ್ರಿ ಅಡ್ಗೆ ಮಾಡ್ತಾಳ, ಉಣಿಸ್ತಾಳ ಅಷ್ಟೇ, ಬೇಕಾದ ರೊಕ್ಕ ಕೊಟ್ಟಿರ್ತಾರ, ಆಯ್ತು. ಹೆಂಡತಿದು ಎಲ್ಲ ಎಲ್ಲ ಜೀವನ ಪರ್ಯಂತ ಜೊತೆಯಾಗಿ ಇರ್ಬೇಕಾದವಳು. ಬಟ್ ಊರಿಗೆ ಉಪಕಾರಿ ಮನೆಗೆ ಮಾರಿ ಅನ್ನೋ ಸ್ವಭಾವ ಐತೆ ನಮ್ಮ ಯಜಮಾನ್ರದ್ದು ಒಂದು ಸ್ವಲ್ಪ. ಅದರಿಂದ ನಾವು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತೊಂದರೆಗೆ ಅನುಭವ ಒಳಪಟ್ಟಿವಿ, ನಾನಾಗಲಿ ಮಕ್ಕಳಾಗಲಿ. ಇವಾಗ ನಮ್ಮ ಜೀವನ ಒಂದು ಸ್ವಲ್ಪ ಸುಧಾರಣೆ ಆಗೈತಿ. ಅದು ನೋಡೋರ್ಗೆ ಏನು ಅನ್ಸಕತ್ತೈತಿ, ಒಬ್ಬೊಬ್ರು ಅಂತಾರೆ, ನಾನು ಡೈರೆಕ್ಟಾಗಿನೇ ಅಂತಾರ ಒಂಥರ. ಅದು ಯಾವ ಥರ ಅಂದ್ರ ಮಾತಿನೊಳಗನೆ ಎರಡು ಪ್ರಕಾರ ಅದಾವ್ರಿ. ಒಂದು ಪ್ರೀತಿಯಿಂದ ಒಳ್ಳೆತನದಿಂದ ಬುದ್ಧಿ ಮಾತು ಹೇಳೋದು, ಇನ್ನೊಂದು ಹೀಯಾಳಿಸಿ ಮಾತಾಡೋದು. ಹೀಯಾಳಿಸಿ ಅಂದ್ರೆ ಏನೋ ಒಂಥರ ಕೊಡುಮಿ ಕೊಂಕು ಮಾತಾಡೋದು, ಮಾತ್ನಾಗನೆ ಆ ಥರ ಮಂದಿ ಇರ್ತಾರ. ನನಗದು ನಾವು ಯಾರಿಗೆ ಹಂಗೆ ಮಾಡಕ್ ಹೋಗಲ್ಲ. ನಮಗೆ ಯಾರಾದ್ರೂ ಆ ಥರ ಮಾಡ್ತಾರಲ್ಲಪ್ಪ ಅಂದ್ರ ಏನು ಮಂದಿ ತಮ್ಮ ಪಾಡಿ ಸೋ ಗಪ್ ಇರಕ್ ಆಗಂಗಿಲ್ಲನೋ, ಏನಾರ ಒಂದ್ ಮಾತಾಡಿ ಒಂದ್ ಮನ್ಸಿಗೆ ನೋವು ಮಾಡ್ಬಿಡ್ತಾರಲ್ಲಪ್ಪ ಅನ್ನಂಗೆ ಆಗ್ಬಿಡತ್ ನನಗ. ನಾವು ಆದಷ್ಟು ವಿಡಿಯೋದೊಳಗ ನಕ್ಕೋತ ವಿಡಿಯೋ ಮಾಡ್ಬೇಕು, ಲಾಗ್ ಮಾಡ್ಬೇಕು, ಎಲ್ಲರಿಗೂ ಖುಷಿ ಪಡಿಸ್ಬೇಕು. ಎಲ್ಲಾರ ಮನ್ಯಾಗೂ ಕಷ್ಟ ಇರ್ತಾವ, ಎಲ್ಲಾರ ಮನ್ಯಾಗ ತಾಪತ್ರೆ ಇರ್ತಾವ, ನಾವಿಲ್ಲ ಅಂತ ಹೇಳಕ್ ಆಗಂಗಿಲ್ಲ. ಅವ್ರವ್ರ ಜೀವನದ್ದು ಅವ್ರವ್ರಿಗೆ ಗೊತ್ತಿರ್ತೈತಿ. ಈಗ ಮ್ಯಾಗಿನ ಕಣ್ಣಿಗೆ ಚಂದಾಗ ಕಾಣಿಸ್ತಿರ್ತಾರ, ಅವ್ರ ಮನ್ಸಿನಾಗ ಏನ್ ನೋವು ಇರ್ತಾವ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ಒಬ್ಬೊಬ್ರಿಗೆ ಹೇಳ್ಕೊಂಡ್ಬಿಡ್ತಾರ ಎಲ್ಲದನ್ನು, ಒಬ್ಬೊಬ್ರು ಮನಸ್ಸಿನಾಗ ಇಟ್ಕೊಂಡು ಏನೋ ಒಂದಷ್ಟು ಸಮಸ್ಯೆಗಳು ಅವ್ರವ್ರಿಗೇ ಇರ್ತಾವು, ಹೇಳ್ಕೊಳಕ್ ಆಗಂಗಿಲ್ಲ. ಬಟ್ ಅದನ್ನ ನೋಡೋರ್ ನೋಟಕ್ಕೆ ಏನಾಗ್ಬಿಡ್ತಾ, ಅಯ್ಯೋ ಇವ್ರಿಗೇನ್ ದಾಡಿ ಆಗೈತ್ ಬಿಡು, ಇವ್ರಿಗೇನ್ ಬ್ಯಾನ್ ಆಗೈತ್ ಬಿಡು ಅನ್ನೋ ಲೆವೆಲಿಗೆ ಒಬ್ಬೊಬ್ರು ಮಾತಾಡ್ತಾರ. ಅದು ಅವ್ರವ್ರಿಗೆ ಅದು ಅದ್ರದ್ದು ಅನುಭವ ಗೊತ್ತಾತಂದ್ರೇನೆ ಇನ್ನೊಬ್ರು ನೋವು ಏನ್ ಅನ್ನೋದು, ಸಂಕಟ ಏನ್ ಅನ್ನೋದು ಅನ್ನೋದು ಗೊತ್ತಾಗುತ್ತ. ಈಗ ಬಟಾಟಿ ಒಂದ್ ಎರಡು ಬಟಾಟಿ ಕೊಡ್ತೀನಿ ಸ್ನೇಹ, ಏನ ಅವನ್ನ ಕುದಿಯಕಿಡಣ. ನೀರ್ ಕಾಯಕತ್ತಾವ ಇಲ್ಲಿ ಈಗ.
ಹ್ಮ್.
ಹ್ಮ್ ಈಗ ಎರಡು ಮೂರು ಬಟಾಟಿ ಕೊಡ್ತೀನಿ, ಅವನೇನೈತಿ ತೊಳಿ, ಕಟ್ ಮಾಡಕ್ ಬರ್ತಿಲ್ಲ.
ಹ್ಮ್. ಹ್ಮ್.
ಹ್ಮ್ ಕಟ್ ಮಾಡಿ ಕುದಿಯಕ್ಕಿಡು. ಒಂದಿಷ್ಟು ವಟಾಣಿ ಪಟ ಪಟ ಸೋಸ್ಕೊಂತೀನಿ ನಾನು, ಮಿಕ್ಸ್ ಬಾಜಿ ಮಾಡ್ತೀನಿ ಬಟಾಟಿದು ವಟಾಣಿದು. ಹಾಂ ಚಪಾತಿ ಮಾಡ್ಬಿಡ್ತೀನಿ ಡೈರೆಕ್ಟ್. ಈಗ ನಾಷ್ಟ ಮಾಡಿಲ್ರಿ, ಅವ್ರ ಚಾವಿ ಐತಲ್ಲ, ಮತ್ತು ಈಗ ದುಕಾನ್ದಾಗ ಅವ್ರ ಪಾಳೆ ಐತಂತೇಳಿ ಹೋದ್ರು ಅವ್ರು. ಮನೆಗಿದ್ದು ನಾನು ನಾಷ್ಟ ಮಾಡಿ ಕೊಡ್ತಿದ್ನಿ ಅಲ್ರಿ, ದಿನ ಮಾಡತ್ತೀನಿ. ಮತ್ತು ಇವತ್ತು ನಾನೇನು ಸುಮ್ಮನೆ ಖಾಲಿ ಉಪ್ರಾಟಿ ತಿರ್ಗ್ಯಾಡಕ್ ಹೋದಿನ ಅನ್ನಂಗೆ ಮಾಡ್ತಾರ ಅವ್ರ ಮಮ್ಮಿ. ಪರವಾಗಿಲ್ರಿ, ಮತ್ತೆ ಇದನ್ನೆಲ್ಲ ತೆಗೆದಿಡ್ತೀನಿ, ಸಿಗ್ತೀನಿ.